ಕಡದರ ಕಡಿಲಿ ತರುತನ ಬಿಡೋದಿಲ್ಲ, ಬಿಟ್ಟರ ಜಾತಿ ಮಗ ಅಲ್ಲ, ನಾ ತಿಳಿದಂಗ ಹಗರಿಲ್ಲ, ಅವರ ಪಾದಾನಲ್ಲ, ಯಾರ ಅಂಜಿಕೆ ನನಗಿಲ್ಲ, ಅವರ ಪಾದಾನಲ್ಲ, ಯಾರ ಅಂಜಿಕೆ ನನಗಿಲ್ಲ. ನಡುವೂರಾಗ ಕಡದರ ಕಡಲಿ ತರುತನ ಬಿಡುದಿಲ್ಲ, ಬಿಟ್ಟರ ಜಾತಿ ಮಗ ಅಲ್ಲ, ನಾ ತಿಳಿದಂಗ ಹಗರಿಲ್ಲ, ಅವರ ಪಾದಾನಲ್ಲ, ಯಾರ ಅಂಜಿಕೆ ನನಗಿಲ್ಲ, ಅವರ ಪಾದಾನಲ್ಲ, ಯಾರ ಅಂಜಿಕೆ ನನಗಿಲ್ಲ. ನಮಸ್ಕಾರ ರೀ ಕುಂತ ಮಂದಿಗೆ. ನನ್ನ ಹೆಸರು ಗೌರೀಶ ಅಂತ. ನಮ್ಮ ಊರ್ ಬಿಟ್ಟು ಈ ಊರಿಗೆ ಬಂದಿನ್ರಿ. ನಾ ಏನು ಕಳು ಮಾಡಿಲ್ರಿ, ಕೊಲೆ ಅಂತ ಮೊದ್ಲ ಮಾಡಿಲ್ರಿ. ಅವನೋಣ 2 ತಾಸು ಹತ್ರ ಕೆಲಸ ಹುಡ್ಕ್ಯಾಡಕತ್ತೀನಿ, ಕೆಲಸನ ಸಿಗವಲ್ದ್ರಿ. ಈ ಊರಾಗ ಎಲ್ಲಿ ಕೆಲಸ ಸಿಗತೈತೋ ಏನ್ ತಾನು ಅಂತೀನಿ. ಅಲ್ರಿ, ಯಾರ ಬಂದ್ರ ಕೇಳಿದ್ರಿ ಚಂದ. ಊರಾಗ ಒಬ್ಬವ ಗೌಡಪ್ಪದನಂತ, ಅವನ್ ಕಡೆ ನೋಡಿದ್ರ ರೊಕ್ಕ ಜಗ್ಗಿರ್ತೈತಿ. ರೊಕ್ಕ ಇದ್ರ ಇರಲ್ಲಕ್ರಿ ನಮಗ, ಸೊಕ್ಕ ಮಾತ್ರ ಇರಬಾರ್ದು. 2 ತಾಸತ್ತು ಕೆಲಸನ ಸಿಗವಲ್ದು. ಎಲ್ಲರ ಕೆಲಸ ಹುಡುಕ್ಯಾಡ್ಕೋಬೇಕಂದ್ರ ಯಾನು ಕಾಣನ ವಲ್ರು. ಅರೆ ಈ ಕಡೆನ ಯಾವ್ದೋ ಒಂದ್ ಪೀಸ್ ಬರಕತೈತಲ್ಲ, ಬರ್ಲಿ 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 ಬರ್ಲಿ, ಇವ್ರನ್ನ ಕೇಳಿದ್ರ ಆತ. ಬಂತ್ ನೋಡ್ರಿ ನಮ್ ಚಮ್ಮಕ್ ಚಲ್ಲ, ಬರ್ಲಿ ಬರ್ಲಿ ಬರ್ಲಿ.
ವಾಟಿಕ ಶಾಂಪೂ ಹಚ್ಚಿ ತೊಳೆದನ ಏನ ಚಂದ ನರತವ ಕೂದಲ.
ಹೌದಾ?
ಬರತೇನಂತ ತೆರದಿಟ್ಟಿರ್ತನೆ ಅವರ ಮನೆಯ ಬಾಗಿಲ. ಕೆಂಪಾನ ನನ್ನ ಹುಡುಗ ನೆನಪಿಗೆ ಬರತಾನ, ಗುಂಪಿನ್ಯಾಗ ಇದ್ದರು ನನ್ನ ಕೈ ಮಾಡಿ ಕರಿತಾನ. ವಾಟಿಕ ಶಾಂಪು, ಕ್ಲಿನಿಕ ಶಾಂಪು, ವಾಟಿಕ ಶಾಂಪು ಹಚ್ಚಿ ತೊಳೆದನ ಏನ ಚಂದ ನರತವ ಕೂದಲ, ಏನ ಚಂದ ನರತವ ಕೂದಲ.
ಏನ್ರದು ಜಾಲಿ ಬಡ್ಡಿ ಐತೆ ಅನ್ನೋ ಸೊಂಟ ಐತಿ ಅದು.
ಸತಕ ಸೊಂಟ ಐತದ.
ಯಾ ನಮ್ಮನೆ ತಿರುಗಿಸಿ ತಿರುಗಿ ಸಿಗುತ್ತಳ.
ಹಂಗ ತಿರುಗಿಸ್ತಾನ.
ನಮ್ಮ ಊರಾಗ ಗಿರ್ನಿ ಗಿರ್ನಿ ಮಷಿನ್ ಸತಕ್ಕೆ ಈ ನಮ್ಮನೆ ತಿರುಗಂಗಿಲ್ಲಪ್ಪ ಯಪ್ಪ, ಆ ನಮ್ಮನಿ ತಿರುಗ್ತಾವ.
ಅಂದ್ರ ನಾ ಏನ್ ಗಿರ್ನೇನು?
ಅವೇ ನಿಂದ ಅಟ್ಟನ ನಮ್ದು ಕೇಳ್ತೇನೆ ಒಂದಿಟ್ಟು ಎಬ್ಬಸ್ತೇನೆ ಕೇಳ ಹಂಗಂದ್ರ.
ಆ ಯಾವ್ದು ಕೇಳ ಹಂಗಂದ್ರ.
ಹಿಂಗ ನುಲಿಬೇಡ ಯವ್ವ, ಅರ್ಧಕ್ಕ ಸಾಯ್ತೀನಿ ನಾನು.
ಈಗ ಹಿಂಗಂದ್ರ ಮುಂದೆ ಹೆಂಗ?
ಮುಂದೆ ಹೆಂಗ?
ಇದು ಒಂದೇ ದಿನ.
ಹೌದು, ಇವತ್ ನಾ ಹೆಣ್ಣರ ಕಟ್ ಮಾಡಿ ಬಂದಿನಲ್ಲ,
ಅದು ನೆನಪಿರ್ಲಿ ನನಗ.
ಅವಾಗ ಅವಾಗ ನೆನಪು ಮಾಡ್ತಿರ್ಬೇಕಂದ್ರ ನಮಗ್ ನೆನಪಾಕತಿ. ನಾನು ಎಬ್ಬಸ್ತೇನೆ ಕೇಳ ಹಂಗಂದ್ರ.
ನಾ ಅದಕ್ಕ ಅದನ್ನ ಯಾಕೆ ಚಿಂತೆ ಮಾಡ್ತಿ?
ಬಾದಾಮಿ ನನ್ನೂರ ನಮ್ಮಲ್ಲಿಲ್ಲ ಹುಡುಗ್ಯಾರ, ಬಾದಾಮಿ ನನ್ನೂರ ನಮ್ಮಲ್ಲಿಲ್ಲ ಹುಡುಗ್ಯಾರ, ನಾ ಬಾಳ ಹಚ್ಕೊಂಡಾಕೆ ವಾದಲಲ್ಲ ಬಲು ದೂರ, ನಾ ಬಾಳ ಹಚ್ಕೊಂಡಾಕೆ ವಾದಳಲ್ಲ ಬಲು ದೂರ. ಬಾದಾಮಿ ನನ್ನೋರ ನಂಬಲಿಲ್ಲ ಹುಡುಗ್ಯಾರ, ಬಾದಾಮಿ ನನ್ನೋರ ನಂಬಲಿಲ್ಲ ಹುಡುಗ್ಯಾರ, ನಾ ಬಾಳ ಹಚ್ಕೊಂಡಾಕೆ ವಾದಳಲ್ಲ ಬಲು ದೂರ, ನಾ ಬಾಳ ಹಚ್ಕೊಂಡಾಕೆ ವಾದಳಲ್ಲ ಬಲು ದೂರ.
ಆಹಾ, ಈಗ ನಂದೊಂದು ಕೇಳ ದೋಸ್ತ, ಚಾಲೂ ಮಾಡ್ಲೆ?
ಹೇಳ ಯಬಸ್.
2020 ಬಿಸಗಿಟ್ಟ ಡೈರಿ ಮಿಲ್ಕ್ ಚಾಕೊಲೇಟ ಕೊಟ್ಟೈನ ಹೂ ಅಂದ್ರ ಆಡಿ ಬಂತ ತಾನಿ ಆಟ ಆಡ್ದ ಮ್ಯಾಲ ಬೇಕಾದ ನೀ ತಿನ್ನ.
ಹೌದಾ?
2020 ಬಿಸಗಿಟ್ಟ ಡೈರಿ ಮಿಲ್ಕ್ ಚಾಕೊಲೇಟ ಕೊಟ್ಟೈನ ಹೂ ಅಂದ್ರ ಆಡಿ ಬಂತ ತಾನಿ ಆಟ ಆಡ್ದ ಮ್ಯಾಲ ಬೇಕಾದ ನೀ ತಿನ್ನ.
ಅಕ್ಕ
ತಂಡಿ ತಂಡಿ ಹವದಾಗ ಕಿಂಡಿ ಕಿಂಡಿ ಜಂಪರ ಪಡೇನು ಫ್ಯಾಷನ್ನ. ಹರಿಯದ ಹುಡುಗರ ಮುದುಕರಿಗೆಲ್ಲ ಕೊಟ್ಟೈನ ಟೆನ್ಷನ್ನ. ಊರ ಸುಟ್ಟಾರ ಹಣಮಪ್ಪ ಹೊರಗ ನನ್ನೋಡಿ ಯಾಕಣ್ಣಾಗತ್ತಿ. ಊರ ಸುಟ್ಟಾರ ಹಣಮಪ್ಪ ಹೊರಗ ನನ್ನೋಡಿ ಯಾಕಣ್ಣಾಗತ್ತಿ.
ಹತ್ತಿ ಚಿಲ್ಲಿ ಪ್ಲಾಟ ಹೋಗುವಾಗ ಮಾಡತೀನಿ ಟಾಟ, ಹತ್ತಿ ಚಿಲ್ಲಿ ಪ್ಲಾಟ ಹೋಗುವಾಗ ಮಾಡತೀನಿ ಟಾಟ, ಕಲಿಸಿದ ಪ್ರೀತಿ ಪಾಠ ನಿಮ್ಮವ್ವ ಮಾಡಿಸಳ ನಂಗ ಮಾಟ, ಕಲಿಸಿದ ಪ್ರೀತಿ ಪಾಠ ನಿಮ್ಮವ್ವ ಮಾಡಿಸಳ ನಂಗ ಮಾಟ, ಮಾಡಿದ್ದ ಮರತಾಳ ಹೊಳ್ಳಿ ಜಾತ್ರೆಗೆ ಬಂದಾಳ, ಮಾಡಿದ್ದ ಮರತಾಳ ಹೊಳ್ಳಿ ಜಾತ್ರೆಗೆ ಬಂದಾಳ, ಕಲಿಸಿದ ಪ್ರೀತಿ ಪಾಠ ನಿಮ್ಮವ್ವ ಮಾಡಿಸಳ ನಂಗ ಮಾಟ, ಕಲಿಸಿದ ಪ್ರೀತಿ ಪಾಠ ನಿಮ್ಮವ್ವ ಮಾಡಿಸಳ ನಂಗ ಮಾಟ.
ಹೌದಾ? ಯಾರ? ಆಹಾ, ಹೌದ. ಯಾರಿಗ? ನಂದೊಂದು ಟ್ರೆಂಡ್ ಕೇಳಲ್ಲ ಈಗ, ಚಾಲು ಮಾಡ್ಲ?
ಏ ಅಬ್ಬು ಯವ್ವ ನೋಡಾಕ ಬಂದೇನಿ
ಹೂವಿನ ಜ್ಞಾನದಂತೆ
ಯವ್ವ ತಾಯಿ.
ಯಾರಿಗೂ ಕಾಣದಂತೆ ಹಾಡಿನ ಸಾಲಿನಲ್ಲಿ ಮೂಡಿದ ಜ್ಞಾನದಂತೆ ಚಿತ್ತನೂ ಆದ ನೀನು. ಹಾ, ಹಂಗ ಯಾಕೆ ಹವರದೇನು?
ಏನು ನೀನು ಸೂರ ಪಟ್ಟೆ ಯವ್ವ, ಕ್ಯಾಶ ಮಸ್ತರ್ ಹವಾರೇ ನಿಂತಾನ.
ಅದು ನಾನ ಕಂಡು ಹಿಡ್ದೆ.
ಹಾ ಎಲ್ಲಿಗೆ ಹೋತ ಯವ್ವ?
ಹಂಗ ಬರ್ಬೇಕದು, ಹಂಗ ಬಂದ್ರೆ ಬರಬ್ಬರಿ ಆಗುದದು.
ಅಲ್ಲಿಗೆ ಐತೇನ್ರಿ?
ಅಲ್ಲಿಗೆ ಐತ್ರಿ ಅದು.
ಬರ್ರಿ ಐತಿ ಬಿಡ್ರಿ.
ಈಗ ನೀವೇನ ಚಾಲು ಮಾಡ್ತೀರ ಇನ್ನೊಂದು ಹುರುಪಿನ್ಯಾಗ?
ಏನ್ ಸಾಕ್ ಬಿಡ್ರಿ, ಹುರುಪ್ನ್ಯಾಗ ಏನ್ ಗಾವ್ ಆಗೋಲ್ರಿ. ಈಗ ನೆಕ್ಸ್ಟ್ ಐತ್ ನಮ್ದು ಏನಿದ್ರು. ಹಾ ಹಲೋ ಮೇಡಮ್ ಅವ್ರ,
ಮತ್ ನೆಕ್ಸ್ಟ್ ಯಾಕಪ್ಪ ಜೋಕ್ ಬರ್ರ ಯಾಕ?
ಸುದ್ದ ತೋ ಬಂದ್ ಗುಟ್ಟಲ್ನ ಚಲೋ ಬಿರ್ದ ಕೊಟ್ಲಲ್ಲ ಈಕಿ. ಮೇಡಮ್ ಅವ್ರ ಅಲ್ಲೇ ನೋಡ್ತೀರಿ, ಇಲ್ಲಿ ಇಲ್ಲಿ ನೋಡ್ರಿ, ಇಲ್ಲಿ ಇಲ್ಲಿ ಇಲ್ಲಿ.
ಬಾ
ಇಲ್ಲಿ ನೋಡಕ ಏನ್ರಿ ಉಳದೈತಿ? ಹಳೆ ಹುಣ್ಸನ್ ಎಲ್ಲ ತೊಳೆದ ಬಟ್ಲನ
ಅಂದಂಗ ನೀವ್ ಇದ ಊರ ಹೌದಿಲ್ರಿ?
ಏನಿಲ್ಲ. ಯಾಕ ಹಂಗ ಕಾಣಕತ್ತೀನಿ ಕಣ್ಣಾಗೆ?
ನಾವು ನಾನು ಕಟ್ಟದ ಗೊಂಬೆ ಹಂಗ ಕಾಣಿಸಕತ್ತೀವ. ನಮಸ್ಕಾರ ರೀ.
ನಮಸ್ಕಾರ ರೀ.
ನೀವ್ ಇದ ಊರವ್ರು ಹೌದಿಲ್ಲ?
ಹೌದು, ಯಾಕೆ?
ಆ ಇದ ಊರವ್ರು ಹೊಟ್ಟ ಹೌದಿಲ್ಲ?
ಹಾ ಹೌದು.
ಓ ಏನ್ ಗಿಚ್ಚದಳ ಮರ್ರೆ ಐಕಿ. ನಮ್ಗ ಅದು ಇದು ಬೇಕಾಗಿತ್ರಿ.
ಯಾವ್ದ್ರಿ
ಅದು ಇದು ರೀ ಅಡ್ರೆಸ್.
ಅಡ್ರೆಸ್?
ಹಾ
ಕೇಳ್ರಲ್ಲ, ಯಾರ್ದ ಬೇಕಾಗಿತ್ತ ಅಡ್ರೆಸ್?
ಅವ ಇವ ರೀ,
ಯಾವವ?
ಅವ ಇವ ರೀ.
ಅವ ಯಾವವ?
ಅವ್ ನೋಡ್ನಿಕ್ಕಿ ನೋಡಿನಿ ನೋಡಿ ಅವ್ನ ಅಡ್ರೆಸ್ ಮರೆತು ಬಿಟ್ಟಿ ನಾನಂತ್ರ.
ಹಂಗೈತೆ ಅವಂದು.
ಅವ ಇವ ರೀ ಶ್ರೀಕಾಂತ್ ಗೌಡ, ಶ್ರೀಕಾಂತ್ ಗೌಡ.
ಯಾವ್ರಿ? ಶ್ರೀಕಾಂತ ಗೌಡ್ರು.
ಹಾ
ಅಯ್ಯಯ್ಯೋ, ಅವರು ನಮ್ಮ ಗೌಡ್ರು.
ಎಲ್ಲವ್ವ ನಿನ್ನಾಲ್ಕುದ ಉಧ ಉಧ ಜೋಗಳ ಬಾಯಿ ಸತ್ಯವ್ವ ನಿನ್ನಾಲ್ಕುದ ಉಧ ಉಧ. ಯಾರ್ಯಾರು ನಮ್ಮ ಹುಡುಗರು ಕೈ ಕೊಟ್ಟೋಗ್ಯಾರ ಎಲ್ಲ ಹುಡುಗಿಯರಿಗೆ ಊದ ಊದ ಊದ.
ಯಾಕ್ರಿ ಊರಿ ಕಾಲಿನ ಕೂಡ ದೇವಿ ನಿನ್ನ ಸಕ್ಕತ್ತಿರಲ್ಲ ಹೆಣ್ಣ ದೇವಿನ ಯಾಕ?
ನೆನಸಂಗ ಮಾಡ್ಯಾನ್ರಿ ಆ ಮಗ ಗೌಡ್ಯ.
ಯಾಕ
ಅಲ್ರಿ ಈಗ ನೋಡಿದ್ರಿ ಇದು 20 ದಾಟಿ 21ಕ್ಕೆ ಕಾಲ್ ಇಡಂಗ್ ಕಾಣಕತೈತಿ.
ಬರ?
ಆ ನನ್ನ ಮಗ ಗೌಡೆ ಈಕಿನ ಇಟ್ಕೊಂಡಂದ್ರ ಅವ್ನ್ ತಿಂಡ್ರಿ ಎಟ್ಟಿರ್ಬೇಕಂತೀನಿ ನಾನು. ಅಂದಂಗ ನಮಸ್ಕಾರ. ಎರಡನೇ ನಂಬರ್ ಗೌಡ ಸೇನಿರಿ ನಮಸ್ಕಾರ.
ನಮಸ್ಕಾರ ರೀ. ನಾ ಗೌಡ್ಸೇನಿ. ನಿನ್ನ ಕಣ್ಣ ಖಾರ ತುಂಬಲಿ, ನಿನ್ನ ಬಾಯ ಮಣ್ಣು ಹಾಕ್ಲಿ, ನಿನ್ನ ಸತ್ ಮೇಲೆ ಕುಂತ ಹಳ್ಳಿ, ನಿನ್ನ ಹೆಜ್ಜ ಸಜ್ಜೆ ಬಿತ್ಲಿ, ನಿನಗ ಬಾರ ಬಾರ ಬಂದು ನಿಗರ್ ನಿನಗ ಹೊಯ್ಕೊ ತೋಲೆ, ನಿನ್ನ gas plate bus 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 ಹವಾ ಹಾಕ್ಲಿ.
ನಿನ್ನ ಹುಡ್ದಾರಕ್ಕೊಂದು ಉಪ್ಪು ಕಟ್ಲಿ.
ಅದೊಂದು ಬಾಕಿ ಉಳ್ದಿತ್ತು ನೋಡು. ಏನ್ಲ ಊರಿಗೆ ಕಾಲಿಟ್ಟು ಕೂಡ್ಲೆ ನನ್ನ ಯಾಕ್ಲಾ ಗೌಡ್ರು ಗೌಡ್ಶಾನಿ ಮಾಡಿದೆ?
ನೀವ ಅಂದ್ರಲ್ಲ ಅವರು ನಮ್ಮ ಗೌಡ್ರು ಅಂತ.
ಓ ಯಪ್ಪ, ನಾನು ಗೌಡ್ರ ಮನೆಗ ಕೆಲಸ ಮಾಡ್ತೀನಿ, ಅದಕ್ಕೆ ಅವರು ನಮ್ ಗೌಡ್ರು ಅಂದೆ.
ಅಂದ್ರ ನಿಮ್ದು ಇನ್ನೂ RC book ಆಗಿಲ್ಲ ಅಂದಂಗ ಆತ.
ಹ್ಞೂ
ಏ ಒಟ್ಟ ಅಂಜಕ್ ಹೋಗ್ಬೇಡ್ರಿ ನೀವು.
ಯಾಕ?
ಲೋನ್ ಮ್ಯಾಗಾರ ಗಾಡಿ ತಗೊಂಡ ಮಗ ಅದಿನ ನಾನು, ಒಟ್ಟ ಅಂಜಬೇಡ್ರಿ ನೀವು. ಹೆಂಗಾರ ಮಾಡಿ ಗೌಡಪ್ಪನ ಮೇಲೆ ಕೆಲಸ ಮಾಡಿಸ್ಕೊಳ್ರಿ.
ಕೆಲಸ?
ಹಾ
ಹೌದು, ನೀವೇನು ಕೆಲಸ ಮಾಡ್ತೀರಂತ ಮೊದಲು ನನ್ನ ಮುಂದೆ ಹೇಳ್ರಲ್ಲ.
ಕೆಲಸ ರೇ ನೀವು ತೋರಿಸ್ರಿ ಅಟ್ಟ. ಅವನೋನ ದಂಡಿಗೆ ಹಚ್ಚಲಿಲ್ಲ ಅಂತ ಕೇಳ್ರಿ ಅದು ನಾನು.
ಒಟ್ಟೇನ್ರಿ ದಂಡಿ ಹಚ್ಚಿ ಮುಂಡ ಮುಚ್ಚು ಹೊಯ್ಕೊತ್ ಹೋಗ್ಬೇಕ್, ಹಂಗ ಮಾಡ್ತೀರ ಅಂದಂಗಾತ.
ಹಂಗಲ್ರಿ, ಭಾಳ ಶ್ರದ್ಧೆಯಿಂದ ಮಾಡ್ತೀವಿ ಅಂದ್ವಿ.
ಮತ್ತೆ ಶ್ರದ್ಧೆ ಭಕ್ತಿಯಿಂದ ನಿಮಗ ಗಾಡಿ ಹೊಡಿಯಾಕ ಬರುತ್ತಾ?
ಹಾ ಏ ಭಾಳ ಅಸಹ್ಯ ಮಾಡಕತ್ಲಪ್ಪ ಈಕಿ. ಹೊಡ್ಯಾಕ ಬರುತ್ತನಂತ ಕೇಳ್ಬೇಡ್ರಿ, ಎಷ್ಟು ಹೊಡೆದಿರಿ ಅಂತ ಹೇಳ್ರಿ, ಅದಕ್ಕೆ ನಮ್ಮ ಕಡೆ ಲೆಕ್ಕ ಅದಾವು.
ಬಾಬಾ.
ಬರೇ ನೀವು ಗಾಡಿ ತೋರಿಸ್ರಟ್ಟ ಅವನವನು ಟಾಪ್ ಗೇರ್ನ ಹಾಗಾಗಿ ಬಲಗಾಲ್ ಇಟ್ಟಿವಿ ಅಂದ್ರ ಒಂದು ಗೋವಾ ಬೀಚ್ನಾಗ ಇರ್ಬೇಕು, ಇಲ್ಲಾಂದ್ರೆ ಜಮಖಂಡಿ ಪೊಲೀಸ್ ಸ್ಟೇಷನ್ನಾಗ ಇರ್ಬೇಕು.
ಹಾ ಹಾ ಹಾ, ಇಲ್ಲಾಂದ್ರ ಏನ್ರಿ ಊರಿಗೆ ಕಾಲಿಟ್ಟು ಕೊಡ್ಲೆ ಗಾಡಿ ಸ್ಟೇಷನ್ ಕಳಿಸೋದ?
ಹೌದು, ಗೋವಾಕ್ ಹೋಗೋಕೆ ನಮ್ಮ ಮುಂಚೆ 5,000 ರೂಪಾಯಿ ಪೊಲೀಸರಿಗೆ ತೆಗೆದಿಟ್ಟಿರ್ತೀವಿ ನಾವು.
ಚಲೋ ಅಂತೀರಪ್ಪ ರೀ. ನಿಮಗ ಹೊಲದಾಗ ನೀರು ಬಿಡಕ್ ಬರುತ್ತ?
ಭಾಳ ಅಸಹ್ಯ ಮಾಡಕತ್ಲಿಕ್ಕಿ. ಏಯ್ ಎಟ್ ಎಟ್ ಎಕರೆ ಐತಿ ನಿನ್ ಹೊಲ?
50 ಎಕರೆ ಮ್ಯಾಲ ಐತಿ.
ಒಂದ ತಾಸು ಸಾಕ, ಕಡೆಕ್ ಮಾಡಿ ಕೈ ಬಿಡ್ತೀನಿ.
ಓ ಅಣ್ಣ, ನಾ ಹೇಳಿದ್ದು 1 ಎಕರೆ 2 ಎಕರೆ ಅಲ್ಲ, 50 ಎಕರೆ ಮ್ಯಾಲೆ.
ಸಾಕ, ಅರ್ಧ ತಾಸ್ನೇ ಕಡೆಕದ. ಆದ್ರ ಪೈಪ್ ಮಾತ್ರ ಉದ್ದಿರ್ಬೇಕ.
ಯಾಕಿರ್ಬೇಕು?
ನೀವ್ ಅಲ್ಲೇ ಪಂಪ್ಸೆಟ್ಟಿನ ಮಗ್ಲಿಟ್ರು ಹೊಲ ತುಂಬ ನೀರಾಗಂದ್ರೆ ಹೆಂಗ ಆಗ್ಬೇಕದು?
ಓ ಹೋ ಹೋ ಹೋ, ಹಾ
ಪೈಪ್ ಮಾತ್ರ ಉದ್ದಿರ್ಬೇಕ್ರಿ. ಹಾ, ನಾವ್ ಅಂದ್ರ ನೀರ್ ಹಾಸೋರು ಗೊತ್ತಾತಿಲ್ರಿ ಈಗರ್ರಿ.
ಹೌದಲ್ಲ?
ಹಾ, ಪೈಪ್ ಯಾಕ್ರಿ?
ಬಂದೆ ಬಾಕಿ ಹಂಗಣ್ಣ, ನೀನು ಪೈಪ್ ಉದ್ದ ಉದ್ದಿದ ನೀರ್ ಹಾಸ್ತೀಯ, ಅದನ್ನ ನಾವ ಮಾಡ್ತಿದ್ವಲ್ಲ ಕೆಲಸ ಅಣ್ಣ.
ಹೌದು, ಮತ್ತ ಸೊದ್ದಾತೋರಿ. ಇವ್ರು ಎದ್ರಾಗರ ಬಿಟ್ಟಾರ ಹೇಳ್ರಿ, ಇದ್ರಾಗನು ಸೈ ಅನ್ನಕತ್ತಾರ. ಅಲ್ಲ ಯವ್ವ, ನಿಮಗ್ ಏನಾರ ಕಡಿಮೆ ಆಗೈತೆ ಅಂತೀನಿ.
ಯಾಕ
ಬಸ್ನ್ಯಾಗೂ ನೀವ ಫ್ರೀ ಅದಿರಿ, 2,000 ರೂಪಾಯಿ ಅಕೌಂಟ್ ನಿಮ್ಮ ಅಕೌಂಟಿಗೆ ಫ್ರೀ ಐತಿ.
ಇರ್ಬೇಕು
ಇನ್ನು ರೇಷನ್ಯಾಗ ಬಂದ್ ರೊಕ್ಕ ಸತ್ತಕ್ ನಿಮ್ಮ ಅಕೌಂಟಿಗೆ ತುರ್ಕಾಕತ್ತಾರ ಅವ್ವ.
ನಮಗ?
ನಮಗಂತ ಏನು ಮಾಡ್ಯಾರ ಅವ್ರು?
ನಿಮಗೇನು ಬೇಕು?
ಏನು ಇಲ್ಲ. ನಾನು ಒಂದು ಮಡಿಮೆ ಮಾಡ್ಕೊಂತೀನ್ರಿ, ಮದ್ಯಪಾನ ಅರ್ಧ ರೇಟಿಗೆ ಮಾಡಿದ್ರೆ ಸಾಕು.
ಯಾಕ
ಅವನವನು ಒಂದ್ ವರ್ಷ ಇಲ್ಲ, 2 ವರ್ಷ ಇಲ್ಲ, 5 ವರ್ಷ ಕುರ್ಚಿ ಗ್ಯಾರಂಟಿ ಅಲ್ಲ. ಸಾಯಿ ಮಟ್ಟ ಕುರ್ಚಿ ಒಂದ ಪೀಸ್ ನಾ ಗ್ಯಾರಂಟಿ ಕೊಡ್ತೀನಿ ಅದಕ್ಕೆ.
ಬಾಳ ಚಲೋ ಹೇಳಕತ್ತೀರ ಬಿಡ ಎಲ್ಲಾನು.
ಹೆಂಗಾರ ಮಾಡಿ ಗೌಡಪ್ಪನ ಮೇಲೆ ಕೆಲಸ ಕೊಡ್ರಿ.
ಕೆಲಸ ಆತ್ ಬಿಡ್ರಿ. ನಿಮಗೇನು ಒಟ್ಟ ಕೆಲಸ ಬೇಕು.
ಹೌದು,
ಕೆಲಸ ಸಿಕ್ತು ಅನ್ಕೋರಿ,
ಅದು ಹೆಂಗ್ರಿ?
ಅದಂಗ ಅಂತ ಕೇಳ್ತಿರಲ್ರಿ. ಗೌಡ್ರ ಮನೆಗೆ ಏನ ಖಾರಬಾರ ನಡೆದ್ರು, ಆಹಾ ವಾ ನಿನ್ ಹೆಣ ಎತ್ಲಿ ಕಡ್ಸು ಕೊಡು, ಹೊಯ್ಕೊ ತಗೊಂಡ್ ಮಾಡಿ ಯಾರಿಗಾರ.
ಹಾ, ನನಗ ಹವರ್ಸಿ ಅಂದ್ರ ಮತ್ತೆ ಅವಂಗೂ ಹವರ್ಸ್ಬೇಡಿ ಅವ್ವ.
ಅದು ನಂದ ಕಾರ್ಬಾರ.
ಯವ್ವ ನೋಡಿದ್ರ ಗೊತ್ತಾಕತ್ ನಿಮ್ ಕಾರ್ಬಾರ್.
ಹಾ
ಹೆಂಗಾರ ಮಾಡಿ ಗೌಡಪ್ಪನ ಮನೆ ಕೆಲಸ ಇಳಿಸ್ಕೊಡ್ರಿ, ನಿಮಗ್ ಪುಣ್ಯ ಬರ್ತೈತ್ರಿ.
ಕೆಲಸ ಕೆಲಸ ಸಿಕ್ತು ಅನ್ಕೋರಿ, ಯಾಕೆ ಚಿಂತೆ ಮಾಡ್ತಿರ್ರಿ?
ಸಿಕ್ತ್ರೆ ಹಂಗಂದ್ರ ಯಾವ ಟೈಮಿಗೆ ಬರ್ಬೇಕು, ಯಾವಾಗ ಬರ್ಬೇಕಂತ ಹೇಳ್ಬಿಡ್ರಿ ಅಲ್ಲ.
ಟೈಮಿಂಗ್ ನೀವು ಕೆಲಸ ಮಾಡ್ಕೊ ಟೈಮಿಂಗ್ ತೋತಿರೇನು?
ಹೌದು, ನಾವ್ ಏನಿದ್ರು ಟೈಮಿನ್ಯಾಗ ಬಡಿತಿರ್ತೀವ.
ಅಲ್ಲ ಮಾಡೋರು ನೀವು, ಟೈಮಿಂಗ್ ನೀವು ನಮಗೆ ಹೇಳಬೇಕು, ನಾವ್ ಹೇಳ್ಬೇಕಾ?
ಈಗಿನ ಗಂಡಸ್ರದೆಲ್ಲ ಮಕ್ಕೊಂಡೈತೇವೆ, ಏನಿದ್ರು ಹೆಂಗಸ್ರದ ಹೇಳೋದಾಗೈತಿ.
ಹಂಗ ಅನ್ಬೇಡ, ಮತ್ತೆ ಭಾಳ ಫರಕ್ ಆಗತ್ತ.
ಹೆಂಗಾರ ಮಾಡ್ರಿ ಗೌಡಪ್ಪನ ಮನೆ ಕೆಲಸ ಕೊಡ್ಸ್.
ಕೆಲಸ ಕೊಡಿಸ್ತೇನೆ ಬಿಡ್ರಿ, ಯಾಕೆ ಚಿಂತೆ ಮಾಡ್ತೀರ್ರಿ?
ಒಟ್ಟ ಚಿಂತಿಲ್ಲಲ್ರಿ. ಅಂದಂಗ ನಿಮ್ದು ಇದು ಗೊತ್ತಾಗ್ಲಿಲ್ರಿ.
ಯಾವ್ದ್ರಿ?
ಅದ ಇದು ರೀ, ನಿಮ್ಮ ಅವ್ವರನ್ನ ನಿಂದ್ರಿಸಿ ದುಬ್ಬು ದುಬ್ಬು ಚಪ್ರಸಿರ್ತಾರಲ್ಲ ಹಿಂದ,
ಯಾವ್ದಾ? ಏನದ?
ಅದ ಹೆಸರು ಹೆಸರು ಇಡ್ಬೇಕರ್ರಿ.
ಅಯ್ಯೋ ನನ್ನ ಹೆಸರು ಓ ಅಣ್ಣ, ಅಲ್ಲೇನ ಬಗ್ಗಿ ನೋಡಕತ್ತೀರಿ?
ಇಲ್ರಿ, ಅಲ್ಲೇ ಪಂಪ್ ಸೆಟ್ ಕುಂದ್ರಿಸಿದ್ರೆ ಎಷ್ಟು ಇಂಚ್ ನೀರು ಜಿಗಿತೈತೆ ಅಂತ ಹೊಡಾಕತ್ತೀನಿ.
ಒಂದ್ ಕೆಲಸ ಮಾಡ್ರಿ, ಅಲ್ಲೊಂದು ಕಲರ್ ಟಿವಿ ಹಚ್ಚಿಕೊಡ್ತೀನಿ.
ಹಾ ಹೇಳ್ರಿ. ಹಾ
ಇತ್ತಾಗ ನೀರು ಹಾಸುವಂತ್ರಿ, ಅತ್ತಾಗ ಟಿವಿನೂ ನೋಡುವಂತ್ರಿ.
ಬ್ಲೂಟೂತ್ ಐತೇನ್ರಿ?
ಯಾಕ ಊರಿಗೆ ಹೊಸಬ್ರಂತ ಸುಮ್ಮ ಆದ್ರ ಬಾಳ ತಲ್ರಿ ಉಪ್ಪೆ ತಪ್ಪೆತ್ತನ.
ತಪ್ಪು ತಿಳ್ಕೊಬೇಡ್ರಿ, ನನ್ನ ನಂಬ್ರಿ, ನನ್ನ ನಂಬ್ರಿ.
ಹಾ, ಇವ್ರ ನಂಬ್ರಿ, ಇವ್ರ ನಂಬ್ರಿ, ಕೈಯಾಗ ಕೊಡ್ತಾರ ಪ್ಲಾಸ್ಟಿಕ್ ಚೌಂಬ್ರಿ.
ಹೋಲ್ ಬಿಡ್ರಿ. ಅಂದಂಗ ನಿಮ್ಮ ಹೆಸರು ಏನಂತ ಗೊತ್ತಾಗ್ಲಿಲ್ರಿ.
ನನ್ನ ಹೆಸರು ಗೌರಿ ಅಂತ.
ಬಾಬಾ ಎಷ್ಟು ಚಂದ ಐತ್ರಿ ಗೌರಿ, ಬಾರಿ ಸೂಟ್.
ನಮ್ಮಪ್ಪ ನಮ್ಮ ಸೂಟ ಮಾಡಿ ಹೆಸರು ಇಟ್ಟಾರ್ರಿ.
ಏನು ಸೂಟ ಮಾಡಿದ್ರಿ?
ಮಂಡ ಗೆಣಸಿನ ಹೋಳಿಗೆ.
ಅದಕ್ಕ ಇದ್ರ ಮೂಗು ಮಂಡ ಐತ್ರಿ ಇದ್ರದ್ದು.
ಯಾಕ ನನ್ನ ಮೂಗಿನ ಮೇಲೆ ಯಾಕ ನಿಮ್ಮ ಕಣ್ಣು?
ಹೋಲ್ ಬಿಡ್ರಿ. ಅಂದಂಗ ಗೌಡಪ್ಪನ ಮನೆಗೆ ಹೆಂಗ ಹೋಗುದು ಸ್ವಲ್ಪ ಕೆಲಸದ ಹೇಳ್ತಿರಿಲ್ಲ.
ಅಲ್ಲ ಆತು ಬಿಡ್ರಿ, ಮತ್ ನಿಮ್ಮ ಹೆಸರು ಅಂತ ಹೇಳಲಿಲ್ಲ.
ಹಾ ನನ್ನ ಹೆಸರು ಕೇಳಿದ್ರಿ?
ನೇಮದ
ನಮ್ದು ನಿಮ್ಮ ಬಾಜುನ ಐತ್ರಿ. ಹಾ
ಬಾಜುನ ಐತೆ, ಕೈಯಾಗ ಹಿಡ್ಕೊತೈತೆ, ಎಲ್ಲೈತೆ?
ಅಣ್ಣ ದಾರಿ ಬಿಡ್ರಿ ಒಂದಿಟ್ಟು, ಇಲ್ಲೇ ಬಸ್ ಸ್ಟ್ಯಾಂಡ್ ಮಟ್ಟ ಹೋಗಿ ಬರ್ತಾಳಕಿ.
ಅಲ್ಲಿಗೆ ಯಾಕೆ?
ಮಗ್ಲಂದ್ರೆ ಏನು ಯವ್ವ
ಮತ್ತೇನಾದ್ರ ಮಗ್ಳಾಯ್ತಂತ ಹೇಳಿ.
ಹಂಗಲ್ರಿ. ಈಗ ನಿಮ್ದು ಹೆಸರೇನು?
ಗೌರಿ.
ನಂದು ಈಶಾ. ಗೌರಿ ಪ್ಲಸ್
ಅಬ್ಬಬ್ಬ ಲಾಟ್ರಿ ಅದ ಅಂತೀನಿ ನಾನು, ಚಲೋ ಇಟ್ಟು ಹೇಳ.
ನಿನಗೇನು ಅಗ್ರೆಸ್ ಕೊಡ್ಸಿದ್ನೋ ಏನ ನಾನು? ಯಾವಾಗ ಕೊಡ್ಸಿದ್ ನೆನಪಿಟ್ಕೊಂಡ ನಾವು ಅಣ್ಣ. ಇರ್ಲ, ಇವತ್ತು ಮುಟ್ಟೈತಾಳ ಅದ.
ಅದ ನೋಡ ಗೌರಿ.
ಡೈರೆಕ್ಟ್ ಗಜ್ಮ.
ಇವಂದು ಈ ತಿಂಡಿ ಎತ್ತಿ ಇವಂದು ಮತ್ತ ಟೈಮ್ ಆತ, ಮತ್ತೆ ಈ ಚಾಲೋ ಆತಿ ಇವಂದು.
ಅದಕ್ಕೆ
ಎರಡು ಸೇರ್ಸಿದ್ರ ಗೌರೀಶ ಆಗತ್ ನೋಡ್ರಿ.
ಅದ ನೋಡ್ರಿ ನನ್ನ ಹೆಸರು. ಹೆಂಗಾರ ಮಾಡಿ ಗೌಡಪ್ಪನ ಮನೆ ಕೆಲಸ ಕೊಡ್ಸ್ರಿ. ಹೌದು, ಗೌಡಪ್ಪನ ಮನೆ ಎಲ್ಲಿ ಬರ್ತೈತ್ರಿ?
ಎಲ್ಲ ಬರ್ತಾ ಅಂತ ಕೇಳ್ತಿರಲ್ಲ, ಒಂದು ಕೆಲಸ ಮಾಡ್ರಿ, ಹಿಂಗ ಸೀದಾ ಹೋಗ್ರಿ, ಎಡಕ್ ಹೊಡ್ರಿ, ಬಲಕ್ ಹೊಡ್ರಿ, ಎಡ್ಕ ಬಲ್ಕ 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 ಎಡ್ಕ ಬಲ್ಕ.
ಹಾ ಹೇಳ್ರಿ. ಹ್ಞೂ ರೀ. ಒಲ್ಲೆ ಅಣ್ಣ ಮನೆಗೆ ಹೋಗಿನ.
ಯಾಕ
ಈ ನಮ್ಮನೆ ಹೊಳ್ಳಾಡಿದ್ರೆ ಗೌಡಪ್ಪನ ಮನೆ ಎಲ್ಲಿ ಸಿಗಬೇಕದ?
ಏ ನಮ್ನ ಹೊಳ್ಳಾಡಿದ್ರ ನಾ ಗೌಡ್ರ ಮನಸ್ಸು ಸಿಗೋದು.
ಹೌದ್ರಿ? ಹಂಗಂದಾಗ ನಾ ಮುಂದೆ ಹೊಕ್ಕಿವಿ, ನೀವ್ ಯಾವಾಗ ಬರ್ತೀರಿ?
ನೀವು ಮುಂದೆ ಮನಿ ಮುಟ್ಟೋದ್ರಾಗ ನಾ ಹಿಂದೆ ಹಿಂಡ್ಕೊಂಡು ಬಂದ ಬರ್ತೀನಿ.
ಹಾ ವಾ, ಇದು ಹಾಲಿನ ಡಿಪಾರ್ಟ್ಮೆಂಟ್ ಏನ್ರಿ?
ಬರಬ್ಬರ್ರಿ.
ಬರ್ಲಿ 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 ಬರ್ಲಿ, ನೀವು ಹಾಲು ಹಿಂಡ್ಕೊಂಡು ಬರ್ರಿ, ಅದಕ್ಕೆ ಹೆಪ್ಪ ಹಾಕ್ತೀವಿ ಅಂತ.
ಮತ್ ನೀವು
ಬರ್ಲಿ ರೀ.
ಇದೇನ್ರಿ ಊರಿಗೆ ಕಾಲ್ ಇಟ್ಕೊಂಡು ಹಾಲಿಗೆ ಹೆಪ್ಪ ಹಾಕುದ? ಇರ್ಲಿ ಇರ್ಲಿ, ಈ ಮಗ ಎಲ್ರಿ ಹೊಕ್ಕನ, ನನ್ನ ಕೈಯಾಗ ಮತ್ತ ಸಿಗಲಾಕಬೇಕ. ಇದು ಅಂತ ಹೋತು. ಈ ತಗೊಂಡ್ ಯಾವ್ದ ಬಂತಲ್ಲ ಆಸಾಮಿ. ಬರ್ಲಿ ಬರ್ಲಿ, ಕಣ್ಣಲ್ಲಿ ಕರಿತೇನೆ ಮಾವ, ಮುಡಿಯಲ್ಲಿ ಮುಡಿಶಾನ ಮಲ್ಲಿಗೆ ಹೂವ. ಕಣ್ಣಲ್ಲಿ ಕರಿತೇನೆ ಮಾವ, ಮುಡಿಯಲ್ಲಿ ಮುಡಿಶಾನ ಮಲ್ಲಿಗೆ ಹೂವ. ಮುಡಿಯಲ್ಲಿ ಮಲ್ಲಿಗೆ ಮುಡಿಶಾನಲ್ಲ, ನನ್ನ ಮನಸ್ಸನ್ನ ಗೆದ್ದಾನಲ್ಲ, ನನ್ನ ಹೃದಯನ ಗೆದ್ದಾನಲ್ಲ. ಕಣ್ಣಲ್ಲಿ ಕರಿತನ ಮಾವ, ಮುಡಿಯಲ್ಲಿ ಮುಡಿಚಾನ ಮಲ್ಲಿಗೆ ಹೂವ. ಕಣ್ಣಲ್ಲಿ ಕರಿತನ ಮಾವ, ಮುಡಿಯಲ್ಲಿ ಮುಡಿಚಾನ ಮಲ್ಲಿಗೆ ಹೂವ. ಬಾಗಲಕೋಟಿ ಬಸ್ ಸ್ಟ್ಯಾಂಡಿನ್ಯಾಗ.